ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್, ಶಾರ್ಟ್ ಆಗಿ ನಾವೆಲ್ಲ RCB ಅಂತ ಕರಿತೀವಿ. ಈ ಹೆಸರಿನ ಬಗ್ಗೆ ಇರುವ ಕ್ರೇಜ್ ಬೇರೆನೇ ಇದೆ. RCB ಅನ್ನೋದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಆದರೆ ಇದೀಗ ಈ ಬಾರಿಯ IPLಗೆ RCBಯ ಹೆಸರಲ್ಲೇ ಬದಲಾವಣೆ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಹೌದು, IPLನಲ್ಲಿ RCB ಒಮ್ಮೆಯೂ ಕಪ್ ಗೆದ್ದಿಲ್ಲ. ಇದರಿಂದ ಫ್ರಾಂಚೈಸಿ ಈ ಬಾರಿ ಕಪ್ ಗೆಲ್ಲಲೇಬೇಕು ಅಂತ ಫಿಕ್ಸ್ ಆಗಿದೆ. ಅದಕ್ಕಾಗಿ ತಂಡದ ಹೆಸರನ್ನೇ ಚೇಂಜ್ ಮಾಡಲು ಹೊರಟಿದೆ. ಸದ್ಯದಲ್ಲೇ ಹೊಸ ಹೆಸರನ್ನ ನಾಮಕರಣ ಮಾಡಲು ಮುಂದಾಗಿದೆ. ಅಷ್ಟಕ್ಕೂ ಏನದು ಹೊಸ ಹೆಸರು? ಹೆಸರು ಬದಲಾವಣೆಯ ಹಿಂದಿನ ಕಾರಣ ಏನು? ಮುಂದೆ ತೋರಿಸ್ತೀವಿ ನೋಡಿ. ಕಲರ್ಫುಲ್ ಕ್ರಿಕೆಟ್ ಲೀಗ್ IPLಗೆ ಕೌಂಟ್ ಡೌನ್ ಶುರುವಾಗಿದೆ. ರಣರೋಚಕ ಮ್ಯಾಚ್ಗಳನ್ನು ಕಣ್ತುಂಬಿಕೊಳ್ಳಲು ಫ್ಯಾನ್ಸ್ ಕಾದು ಕುಳಿತಿದ್ದಾರೆ. ಮಾರ್ಚ್ 22ರಿಂದ ಟೂರ್ನಿ ಕಿಕ್ ಸ್ಟಾರ್ಟ್ ಆಗಲಿದೆ. ಈ ನಡುವೆ RCB franchise ಅಭಿಮಾನಿಗಳಿಗೆ ಶಾಕ್ ನೀಡಿದೆ. ತಂಡದ ಹೆಸರಿನ ಮುಂದೆ ಇದ್ದ ಬೆಂಗಳೂರನ್ನೇ ಕೈಬಿಡಲಾಗಿದೆ. ಅದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ಹೌದು, RCBಯ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ವಿಡಿಯೋವೊಂದನ್ನು ರಿಲೀಸ್ ಮಾಡಲಾಗಿದೆ. ಇದರಲ್ಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಕಾಂತಾರ ಶಿವನ ಅವತಾರದಲ್ಲಿ ಎಂಟ್ರಿ ನೀಡುತ್ತಾರೆ. ರಾಯಲ್ ಮತ್ತು ಚಾಲೆಂಜರ್ಸ್ ಅನ್ನುವ ಕೋಣಗಳನ್ನ ಇಟ್ಕೊಂಡು ಬ್ಯಾಂಗಲೂರ್ ಅನ್ನುವ ಹೆಸರಿರುವ ಕೋಣವನ್ನ ಬೇಡ, ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾರೆ. ಆಮೇಲೆ ಅರ್ಥವಾಯ್ತಾ ಅಂತ ಕೇಳ್ತಾರೆ. ಇದೇ ಈಗ ಅಭಿಮಾನಿಗಳ ತಲೆಗೆ ಹುಳ ಬಿಟ್ಟಂತಾಗಿದೆ. ಅಷ್ಟಕ್ಕೂ ಈ ವಿಡಿಯೋ ಮೂಲಕ RCB franchise ಏನು ಹೇಳಲು ಹೊರಟಿದೆ ಅನ್ನುವ ಪ್ರಶ್ನೆ ಮೂಡಿದೆ. ಈ ನಡುವೆ ಕೋಟ್ಯಂತರ ಕನ್ನಡಿಗರ ಆಸೆ ಕೊನೆಗೂ ಈಡೇರಿದೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೌದು, ಅದರಲ್ಲೂ ಅನ್ಬಾಕ್ಸ್ ಇವೆಂಟ್ನಲ್ಲಿ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಸಿಗಲಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಕೋಟ್ಯಂತರ ಕನ್ನಡಿಗರ ಬೇಡಿಕೆ ಈಡೇರಿಸಲು RCB franchise ಕೊನೆಗೂ ಮುಂದಾಗಿದೆ. ಅದೇನೆಂದ್ರೆ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಇನ್ಮುಂದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಲಿದೆ. 2014ರಲ್ಲೇ ಸರ್ಕಾರ ಬ್ಯಾಂಗ್ಳೂರ್ ಅನ್ನೋದನ್ನ ಬೆಂಗಳೂರು ಅಂತ ಬದಲಾಯಿಸಿತ್ತು. ಅಂದಿನಿಂದ ಎಲ್ಲಾ ಕಡೆ ಬೆಂಗಳೂರು ಅಂತ ಬಳಸಲಾಗ್ತಾ ಇದೆ. ಆದರೆ RCB franchise ಮಾತ್ರ ಬ್ಯಾಂಗ್ಳೂರ್ ಅನ್ನೋದನ್ನ ಬಿಟ್ಟಿರಲಿಲ್ಲ. ಆದ್ರೆ ಈಗ ಬದಲಾವಣೆಯ ಗಾಳಿ ಬೀಸಿದೆ. ನಿಮಗೆಲ್ಲ ಗೊತ್ತಿರಬಹುದು, ಇದೇ ಮಾರ್ಚ್ 19ರಂದು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB unbox event ನಡೆಯಲಿದೆ. ಈ ಇವೆಂಟ್ನಲ್ಲಿ ಅಫಿಷಿಯಲ್ ಆಗಿ ಬ್ಯಾಂಗ್ಳೂರ್ ಇದ್ದದ್ದು ಬೆಂಗಳೂರು ಆಗಲಿದೆ. ಅದರ ಸೂಚನೆಯಾಗಿಯೇ ಈ ಪ್ರೋಮೋ ರಿಲೀಸ್ ಮಾಡಲಾಗಿದೆ ಎನ್ನಲಾಗಿದೆ. ಈ ಪ್ರೋಮೋದಲ್ಲಿ ಡೈರೆಕ್ಟ್ ಆಗಿ ಹೇಳದೇ ಇದ್ದರೂ ಅದರ ಅರ್ಥವನ್ನ ಈಗಾಗಲೇ ಅಭಿಮಾನಿಗಳು ಊಹಿಸಿಯಾಗಿದೆ. IPL ಶುರುವಾಗಿನಿಂದ ಈವರೆಗೂ RCB ಒಮ್ಮೆಯೂ ಕಪ್ ಗೆದ್ದಿಲ್ಲ. 3 ಬಾರಿ ಫೈನಲ್ ತಲುಪಿದ್ರೂ ಚಾಂಪಿಯನ್ ಪಟ್ಟ ಸಿಗಲಿಲ್ಲ. ಗೆಲುವಿನ ಸಮೀಪ ಬಂದರೂ ಗೆಲುವಿನ ಬಾವುಟ ಹಾರಿಸಲು ಸಾಧ್ಯವಾಗಲಿಲ್ಲ. ಇದಕ್ಕೆಲ್ಲ ತಂಡದ ಹೆಸರೇ ಕಾರಣ. ಬ್ಯಾಂಗ್ಳೂರ್ ಅನ್ನೋದೇ RCBಗೆ ಅನ್ಲಕ್ಕಿ ಆಗಿದೆ. ಅದನ್ನ ಬೆಂಗಳೂರು ಅಂತ ಮಾಡಿದ್ರೆ ಮಾತ್ರ ಲಕ್ ಚೇಂಜ್ ಆಗಲಿದೆ ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಅದರಂತೆ ಫೈನಲಿ ಫ್ರಾಂಚೈಸಿ ಹೆಸರನ್ನ ಚೇಂಜ್ ಮಾಡುವ ಮನಸ್ಸು ಮಾಡಿದೆ. ಇದರಿಂದ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಈ ಸಲ ಪಕ್ಕಾ ಕಪ್ ನಮ್ದೇ ಅಂತಿದ್ದಾರೆ. ವಿವಿಧ ಲೀಗ್ಗಳಲ್ಲಿ ಬೆಂಗಳೂರು ಅಂತ ಹೆಸರಿಟ್ಟುಕೊಂಡಿರುವ ತಂಡಗಳು ಕಪ್ ಗೆದ್ದಿರೋದೇ ಇದಕ್ಕೆ ಸಾಕ್ಷಿಯಾಗಿದೆ. ಇಂಡಿಯನ್ ಸೂಪರ್ ಲೀಗ್ನಲ್ಲಿ ಬೆಂಗಳೂರು ಫುಟ್ಬಾಲ್ ಕ್ಲಬ್ ಮತ್ತು ಪ್ರೊ ಕಬಡ್ಡಿ ಲೀಗ್ನಲ್ಲಿ ಬೆಂಗಳೂರು ಬುಲ್ಸ್ ತಲಾ ಒಂದೊಂದು ಬಾರಿ ಕಪ್ ಗೆದ್ದಿವೆ. ಈ ತಂಡಗಳಂತೆ RCBಗೆ ಬೆಂಗಳೂರು ಅನ್ನುವ ಹೆಸರು ಕೂಡ ಲಕ್ ತಂದುಕೊಡುತ್ತಾ, ಈ ಬಾರಿ ಆದರೂ RCB cup ಗೆಲ್ಲುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಮ್ಮ ಪ್ರಕಾರ ಈ ಬದಲಾವಣೆ ಒಳ್ಳೆಯದಾ? ಕಾಮೆಂಟ್ ಮಾಡಿ.